ಭೀಮಾ ನದಿಯ ಪ್ರವಾಹಕ್ಕೆ ಕೊಚ್ಚಿ ಹೋದ ಚಿನಮಳ್ಳಿ ಸೇತುವೆಯ ಎಡದಂಡೆ ದುರಸ್ತಿಗೆ ರೈತ ಮುಖಂಡ ಅವ್ವಣ್ಣಗೌಡ ಪಾಟೀಲ್ ಒತ್ತಾಯ. ಅಫಜಲ್ಪುರದಲ್ಲಿ ಈ ಬಾರಿ ಸುರಿದ ಭಾರೀ ಮಳೆಗೆ ಭೀಮಾ ನದಿ ಉಕ್ಕಿ ಹರಿದಿದ್ದು, ಪ್ರವಾಹ ಪರಿಸ್ಥಿತಿ ಎದುರಾಗಿ ಚಿನಮಳ್ಳಿ ಸೇತುವೆ ಎಡದಂಡೆ ಕೊಚ್ಚಿ ಹೋಗಿದೆ. ಹಾಗಾಗಿ ಮುಂಬರುವ ಪ್ರವಾಹ ಬರುವುದಕ್ಕಿಂತ ಮುಂಚೆ ಕೂಡಲೇ ಸೇತುವೆಯ ದುರಸ್ತಿ ಮಾಡಬೇಕು ಎಂದು ಕರ್ನಾಟಕ ಯುವಶಕ್ತಿ ರೈತ ಮಕ್ಕಳ ಮಹಾಶಕ್ತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಅವ್ವಣ್ಣ ಗೌಡ ಪಾಟೀಲ್ ಹೇಳಿದರು. ಹಾನಿಗೊಳಗಾದ ಸೇತುವೆ ವೀಕ್ಷಿಸಿ ಮಾತನಾಡಿದ ಅವರು, ಚಿನಮಳ್ಳಿ ಸೇತುವೆಯ ಎಡದಂಡೆ ಭಾಗ ಸಂಪೂರ್ಣ ಪ್ರವಾಹಕ್ಕೆ ಕೊಚ್ಚಿ ಹೋಗಿದ್ದು, ಇದಕ್ಕೆ ಮುಖ್ಯ ಕಾರಣ ಎಡದಂಡೆ ನಿರ್ಮಾಣದ ಕಾಮಗಾರಿ ಕಳಪೆ. ಅಷ್ಟೇ ಅಲ್ಲದೆ ಬಹಳಷ್ಟು ಕೆಳಮಟ್ಟದಲ್ಲಿ ಸೇತುವೆಯನ್ನ ನಿರ್ಮಿಸಿದ್ದಾರೆ. ಮಾನ್ಯ ಶಾಸಕರು ಆದಷ್ಟು ಬೇಗ ಸೇತುವೆ ದುರಸ್ತಿ ಮಾಡಿ ರೈತರ ಹಿತ ಕಾಪಾಡಬೇಕು ಎಂದರು. ನಂತರ ಮಾತನಾಡಿದ ತಾಲ್ಲೂಕು ಅಧ್ಯಕ್ಷ ರೇವಣ್ಣಸಿದ್ದ ಪೂಜಾರಿ, ಚಿನಮಳ್ಳಿ ಸೇತುವೆ ಎಡದಂಡೆ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿದ್ದು ಕಳಪೆ ಕಾಮಗಾರಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಅಧಿಕಾರಿಗಳು ತಾಲ್ಲೂಕಿನಲ್ಲಿ ಗುಣಮಟ್ಟದ ಕಾಮಗಾರಿ ಮಾಡ್ತಾ ಇಲ್ಲ. ಹಾಗಾಗಿ ಕಳಪೆ ಕಾಮಗಾರಿ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಹಾಗೂ ಕೂಡಲೇ ಮಾನ್ಯ ಶಾಸಕರು ಈ ಕೊಚ್ಚಿ ಹೋದ ಎಡದಂಡೆಯನ್ನು ಇನ್ನಷ್ಟು ಉತ್ತಮವಾಗಿ ನಿರ್ಮಿಸಿ ನೀರು ಪೋಲಾಗದಂತೆ ತಡೆದು ಈ ಭಾಗದ ರೈತರ ನೆರವಿಗೆ ಬರಬೇಕು ಎಂದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾವು ಏನು ನಮ್ಮ ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆಯ ಎಲ್ಲ ನಮ್ಮ ರಾಜ್ಯ ಮುಖಂಡರು, ಜಿಲ್ಲಾ ಮುಖಂಡರು, ತಾಲೂಕಾ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಅನೇಕ ಎಲ್ಲ ಮುಖಂಡರು ಕೂಡ ಇವತ್ತು ನಾವು ಚಿನ್ನಮಳ್ಳಿ, ನೆಲೋಗಿ, ಕಲ್ಲೂರು ಮಧ್ಯೆ ಬರ್ತಕ್ಕಂಥ ಈ ಬ್ರಿಡ್ಜ್ ಕಮ್ ಬ್ಯಾರೇಜನ್ನು ವೀಕ್ಷಣೆ ಮಾಡಲು ಬಂದಿದ್ದೀವಿ. ಕಾರಣ, ಇವತ್ತು ಅತಿವೃಷ್ಟಿ ಮತ್ತು ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥ ಏನು ನೆರೆ ಪ್ರವಾಹದಿಂದ ಮತ್ತೊಮ್ಮೆ ಬ್ರಿಡ್ಜನ್ನು ಒಡೆದುಕೊಂಡು ಹೋಗಿದೆ. ಇದಕ್ಕೆ ಕಾರಣ ಅನೇಕ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಂತ ಈಗಾಗಲೇ ನಾವು ಆರೋಪ ಕೂಡ ಮಾಡಿದ್ದೀವಿ. ಇದನ್ನು ನಾವು ಜನ ಏನು ಮತ್ತು ಇನ್ನೊಂದು ಗುತ್ತಿಗೆದಾರರ ಏನು ಕಾರ್ಯವನ್ನು ನಾವು ಖಂಡಿಸಿದ್ದೀವಿ. ಆದರೂ ಕೂಡ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯವಾಗಿ ನೆಲೋಗಿ ಗ್ರಾಮದವರಾದಂಥ ಸನ್ಮಾನ್ಯ ಶ್ರೀ ಮಾನ್ಯ ಅಜಯ್ ಸಿಂಗ್ ಸಾಹೇಬರು ಈಗಾಗಲೇ KKRDB ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಈ ಕಡೆ ಗಮನ ಹರಿಸಬೇಕು. ಗಮನ ಹರಿಸಿ KKRDB ಬಜೆಟ್ನಲ್ಲಿ ಸುಮಾರು ಒಂದು 50 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿ ಈಗಾಗಲೇ ಒಡೆದಿರ್ತಕ್ಕಂಥ ಬ್ರಿಡ್ಜ್ ಕಮ್ ಬ್ಯಾರೇಜ್ ದುರಸ್ತಿ ಮಾಡಬೇಕು. ಅದರಲ್ಲಿ ಮುಖ್ಯವಾಗಿ ಒಂದು 2 ಕೀವಾಲ್ ಮಾಡಬೇಕು ಮತ್ತು ಒಂದು ಪ್ರೊಟೆಕ್ಷನ್ ವಾಲ್ ಮಾಡಬೇಕು. ಇದಕ್ಕೆ ಹಣ ಬಿಡುಗಡೆ ಮಾಡಿ ಎಸ್ಟಿಮೇಟ್ ಮಾಡಿಸಿ ಪ್ರಪೋಸಲ್ ಕಳಿಸ್ಬೇಕಂತಕ್ಕಂಥ ಒಂದು ಮನವಿಯನ್ನು ಈ ಬ್ರಿಡ್ಜ್ನಲ್ಲೇ ನಿಂತು ನಾನು ಈ ಮುಖಾಂತರ ಮಾಧ್ಯಮಗಳ ಮುಖಾಂತರ ಈಗ ತಮಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಮಾನ್ಯ ಅಜಯ್ ಸಿಂಗ್ ಸಾಹೇಬರಲ್ಲಿ ನಾನು ಈ ಮಾಧ್ಯಮಗಳ ಮುಖಾಂತರ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ಈ ಕಡೆ ಈ ಭಾಗದ ಸುಮಾರು 50 ಹಳ್ಳಿಗಳು, afzalpur ತಾಲೂಕಿನ 25 ಹಳ್ಳಿಗಳು ಮತ್ತು ಜೇವರ್ಗಿ ತಾಲೂಕಿನ 25 ಹಳ್ಳಿ ರೈತರು ಇವತ್ತಿನ ದಿವಸ ಇದರ ಮುಖಾಂತರ ಅನ್ನವನ್ನು ಉಣ್ತಾರ ಇವತ್ತು. ಹಾಗಾಗಿ ಆ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕಾರ್ಯಗಳಾಗಬೇಕು. ಹಾಗಾಗಿ ತಾವು ಈ ಕಡೆ ಮುತುವರ್ಜಿ ವಹಿಸಿ ಕೂಡಲೇ ಈ ಕಡೆ 50 ಕೋಟಿ ರೂಪಾಯಿ ಪರಿಹಾರಧನವನ್ನು ಬಿಡುಗಡೆ ಮಾಡಬೇಕು ತಮ್ಮ ಇಲಾಖೆಯಿಂದ ಮತ್ತು KKRDBನಿಂದ ಅಂತಕ್ಕಂಥ ಒಂದು ಮನವಿಯನ್ನ ಈ ಮಾಧ್ಯಮಗಳ ಮುಖಾಂತರ ನಾನು ಮಾಡಿಕೊಳ್ತೇನೆ. ಮೊದಲನೇದಾಗಿ. ಎರಡನೇದಾಗಿ, ನೀವು ನಿನ್ನೆ ಶಾಸಕರು ಬಂದು ಏನು ನಿಮಗೆ ಉತ್ತರ ಏನು ಹೇಳ್ಯಾರ ಅಥವಾ ಮತ್ತು ನೀವು ಅದಕ್ಕೆ ಏನು ಪರಿಹಾರ ಕಂಡುಕೊಂಡಿರಿ, ಅದು ನಮಗೆ ಗೊತ್ತಾಗಬೇಕಲ್ಲ. ಇವತ್ತು ಏನು ಮಾಡ್ಲಕತ್ತೀರಿ?
ನಾವು ಅದೇ ಗ್ರಾಂಟ್ ಸಬ್ಮಿಟ್ ಮಾಡಕ್ DC office ಬಂದೇವ್ರಿ.
ಗ್ರಾಂಟ್ ಏನು ಗ್ರಾಂಟ್ ಮಾಡ್ಸಕತ್ತೀರಿ
ಈಗ ರೋಡ್ ಕಟ್ಟಾಗಿಲ್ರಿ, ತಾತ್ಕಾಲಿಕ ರೋಡ್ ಇದು ಮಾಡ್ಸೋ ಸಂಬಂಧ.
ನೀವು? ತಾತ್ಕಾಲಿಕ ಅದು ಮಾಡ್ಕೋತ ಕೂತಿರಂತ್ರ ಇದೇ ಮಾಡ್ಕೋತ ಕೂಡ ಏನ್ ನಾವೆಲ್ಲ ರೈತರು ಹೋರಾಟಗಾರರು.
ನಿಂದ್ರಪ್ಪ,
ಹಾ ಹೇಳ್ರಿ.
ಸಬ್ಮಿಟ್ ಮಾಡೀವ್ರಿ.
ಹಾ,
ತಾತ್ಕಾಲಿಕ ಇದು ಮಾಡಕತ್ತೀವ್ರಿ, ಫಾಲೋ
ಈಗ ನೋಡ್ರಿ, ನಿಮ್ಮ ವಿರುದ್ಧನೇ ನಮ್ಮ ಹೋರಾಟದ ಅಧಿಕಾರಿಗಳಿಗೆ ಮೊದಲು ತಿಳ್ಕೊರಿ. ಈಗ ನಮಗ ಪ್ರೊಟೆಕ್ಷನ್ ವಾಲ 2021-22ರಾಗ ಏನು ನಾವು 16 ಕೋಟಿ ಅದು ಮಾಡಿದ್ರಲ್ಲ, 16 ಕೋಟಿ ಅದು ಮಾಡಿದ್ರಲ್ಲ, ಅದು ಏನು 2021-22ರಂದು ಹೆಚ್ಚುವರಿ ಮಾಡ್ಬೇಕೀಗ.
17 18. 21ರಾಗ ಆಗ್ಯದ.
ನಮಗ ಸುಮಾರು ಒಂದು 50 ಕೋಟಿ ಮಾಡಿದ್ರ ಇನ್ನೂ 2 ಕೀವಾಲ್ ಆಗ್ತಾವ, ಒಂದು ಪ್ರೊಟೆಕ್ಷನ್ ವಾಲ್ ಆಗ್ತದ. ಇದು ನಮ್ಮ ಬೇಡಿಕೆ ಅದ. ಇದು ನೀವು ಕೂಡಲೇ ಮಾಡ್ಬೇಕ್ರಿ. ನೀವು ಎಲ್ಲರೇ ತಾತ್ಕಾಲಿಕ ಬರ್ತಿ ಮತ್ತು ಮೂರು ಹೊಡಿತೀರಿ ಅಂತಂದ್ರೆ ನಾವು ರೈತರೇ ಮಾಡ್ತೀವಿ, ನೀವು ಮಾಡೋದು ಅಗತ್ಯನೇ ಇಲ್ಲ. ನೀವು ನಿಮ್ಮ ಸರ್ಕಾರ ನಿಮ್ಮ ಆ ಕಡೆ ಮುಂಡ ಮೋಸ್ತು ನಮ್ಮ ರೈತರಿಗೆ ಬಿಟ್ಟು ಬಿಡ್ರಿ. ನಮ್ಗೆ ಯಾವ ಪಕ್ಷ ಪಾರ್ಟಿ ಏನು ಬೇಕಾಗಿಲ್ಲ ನಮಗ. ಹೇಳ್ರಿ, ಏನ್ ಸಬ್ಮಿಟ್ ಮಾಡ್ರಿ ಸರ್? ಸಬ್ಮಿಟ್ ಮಾಡಿದಂದ್ರೆ ಅರ್ಥ ಏನು? ಈ ಮೊದಲು ಮಾಡಿದ ಅಲ್ಲ ಏನ್ರಿ ಅದು ಸಬ್ಮಿಟ್?
ಮತ್ತೆ ಹೊಳ ತರ್ಕೇಸಿಂದ ರಿಕಾಸ್ಟ್ ಮಾಡಿ ಇವಾಗಿನ ರೇಟ್ ಹಾಕಿ ಸಬ್ಮಿಟ್ ಮಾಡಿ.
ಏನ್ ಹಾಕಿರಿ ಇವಾಗಿನ ರೇಟ್? GST plus ಮಾಡಿ
ಎಲ್ಲ ಮಾಡಿ ಸಬ್ಮಿಟ್ ಮಾಡಿ.
ಸಬ್ಮಿಟ್ ಮಾಡೋದು ಅಷ್ಟೇ ಅಲ್ಲ ಸರ್, ಕೂಡಲೇ ಅದು ಹಣ ಬಿಡುಗಡೆ ಮಾಡ್ಕೊಳ್ರಿ. ಏನು ಈಗಾಗಲೇ ಇಲ್ಲಿ KKRDB ಅಧ್ಯಕ್ಷರದ ಊರದ ನೆಲೋಗಿರಿ, ಅವ್ರ ಗಮನಕ್ಕೂ ತಗೊಂಡ್ ಬರ್ರಿ ಅಧಿಕಾರಿಗಳು, ನಿಮ್ಮ ಮೇಲಾಧಿಕಾರಿಗಳು. SC ಯಾರದಾರ್ರಿ ಈಗ? Superintendent of chief engineer ಅಲ್ಲ, ನಾ ಕೇಳಕತ್ತಿದ್ದು ಸೂಪರ್ಡೆಂಟ್ ಆಫ್ ಚೀಫ್ ಇಂಜಿನಿಯರ್ ಯಾರು ಅದಾರ್ರಿ? ಮನೋಜ್ ಕುಮಾರ್ ಸರ್ ನಂಬರ್ ಹಾಕಿ ನಾನು ಮಾತಾಡ್ತೀನಿ. ಅದು ಕೂಡಲೇ ಬಿಡುಗಡೆ ಮಾಡ್ರಿ. ಇಲ್ಲ ನಿಮ್ಮ ವಿರುದ್ಧ ಅಧಿಕಾರಿಗಳಿಗೆ ನಾವು ಯಾರು ಕಾಲು ಇಟ್ಕೊಡಲ್ಲ. ರೈತರು ಮಾತ್ರ ರೊಚ್ಚಿಗೆ ಎದ್ರಪ್ಪ ಅಂದ್ರೆ ನೀವು ಉಳಿಯಲ್ಲಿ ಸಾರಿ. ನಿಮ್ಮಂಥ ಅಧಿಕಾರಿ ಅಂತ ಯಾರು ನಿಮ್ಮಪ್ಲೇನೆ AW ಅಧಿಕಾರಿ ಬಂದ, ಯಾರು ಚಲವಾದಿ ಬಂದಾಗ ಓಟು ಆ ಉಸ್ಕಿನ ಕಳ್ಳರ ಬಲ್ಲಿ ರೊಕ್ಕ ತಗೊಂಡು ಡ್ಯಾಮ್ ಹೊಡೆದಿಟ್ರು. ಏನ್ ನಮಗೆ ಆನಂದ್ ಕುಂಬಾರ್ ಅವರು ಅಂತ ಒಳ್ಳೆ ಅಧಿಕಾರಿಗಳು ಬಂದದ ಒಂದು ಮೇಂಟೈನ್ ಮಾಡ್ಕೊಂಡು ಹೊಂಟಿದ್ರು. ಈಗ ನೀವು ಬಂದಿರಿ, ಪಾಪ ನೀವು ಹೊಸದಾಗಿ ಬಂದಿರಿ, ನಿಮ್ಗೆ ಹೇಳಕತ್ತೀವಿ, ನಿಮ್ಮ ಗಮನಕ್ಕೆ ತೊಗೊಂಡು ಹೊಂಟೀವಿ. ಮತ್ತು ನೀವು ಹಂಗೆ ಚಲವಾದಿ ಅಪ್ಲೈ ಮಾಡಿದ್ರಿಯಪ್ಪ ಅಂತಂದ್ರೆ ನೀವು ಅಗತ್ಯನೇ ಇಲ್ಲ ನಿಮ್ಮ ಅಧಿಕಾರದಾಗ ಇರೋದು. ನಿಮ್ಮ ವಿರುದ್ಧನೇ ನಾವು ಹೋರಾಟ ಮಾಡ್ಬೇಕಾಗ್ತದ. ಎಚ್ಚರ ಇರಲಿ. ಅದಕ್ಕೆ ಎಂದ ಕೂಡಲೇ ಎಂದ ನೀವು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ರಿ. ಇದು ಫಾಲೋ ಅಪ್ ಮಾಡ್ರಿ. ನನಗೆ ಫಾಲೋ ಅಪ್ ಮಾಡಿ ನನಗೆ ರಿಟರ್ನ್ ಅಪ್ಡೇಟ್ ಕೊಡ್ರಿ, ನನಗೆ ಏನು ಮಾಡ್ಲತ್ತಿರತ್ತೆ. ಓಕೆ.